ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಒಂದು ಟ್ಯಾಬ್ಲೆಟ್ ತಲೆ ಎರಡ್ ಮೂರ್ ರೂಪಾಯಿ ಚೇಂಜ್ ಇಲ್ಲ ಅಂದ್ರೆ ವಿಕ್ಸ್ ಗೋಳಿ ಕೊಟ್ಟಕ್ಕೆ ಚೇಂಜ್ ಇಲ್ಲ ಅಂತೀರಿ.
ಹಾ ಅಣ್ಣ.
ಈಗ ನನ್ ಬಲ್ಲಿ ರೊಕ್ಕ ಇಲ್ಲ, ಇವು ಹತ್ತು ಗೋಲಿ ಹತ್ತು ಗೋಲಿ ವಿಕ್ಸ್ ಗೋಲಿ ಗೋಲಿ ತಗೊಂಡ್ರಿ ಐದು ರೂಪಾಯಿ ರೀ.
ಇಲ್ಲ ಅಣ್ಣ, ಗುಳಿಗೆ ವಾಪಸ್ ಕೊಟ್ಟದ.
ಈಗ ಅವ್ರು ನಮಗ ಚೇಂಜ್ ಇರ್ಲಿಲ್ಲ ಅಂದ್ರೆ ವಿಕ್ಸ್ ಗೋಲಿ ಕೊಡ್ತಾರೇನ್ರಿ ಅವ್ರು? ಈಗ ನಾ ವಿಕ್ಸ್ ಗೋಲಿ ಕುಲ್ಡತ್ತೀನಿ ತಗೋಬೇಕಲ್ರಿ.
ಹೊರಗಿಂದ ಗೋಬಿ ಮಂಚ ತಗೊಂಬರ್ತ ಅದು ಅದು ಕೊಡ್ತಾವ.
ಗೋಬಿ ಮಂಚೂರಿ ಆಗ ನೀವು ಗೋಬಿ ಮಂಚೂರಿ ಕೊಡ್ತೀರಿ ಇಲ್ಲಿಂದ ಮತ್ತೆ ಎರಡ್ ರೂಪಾಯಿ ಕಸ್ಟಮರ್ ನಿಮ್ ಬಲ್ಲಿ ಚೇಂಜ್ ಇಲ್ಲ ಅಂದ್ಮೇಲೆ ವಿಕ್ಸ್ ಗೋಲಿ ಕೊಡ್ತಿರಲ್ಲ.
ಇವು ಹೊರಗೆ ಬರ್ತಾವ ಅಣ್ಣ ಸೀದಾ.
ಈಗ ನನ್ ಬಲ್ಲಿ ರೊಕ್ಕ ಇಲ್ಲ, ಅದಕ್ಕೆ ಇವು ಕೊಡ್ತೀನಿ.
ತೋತಾರ, ಒಬ್ಬರು ತೋಳಲ್ಲ. ಈ ತೋಳಾರ ಜೋರಿ ಮಾಡ್ಲಕ್ ಆಗ್ತದ. ಈಗ ನಾ ತೋಳಲ್ಲ ಅಂದ್ರೆ ನೀವು ಜೋರಿ ಮಾಡಬಾರ್ದು.
ನಮಸ್ಕಾರ ನಗಾಡುವಂತ ಮನ್ಸುಗಳಿಗೆ, ನಾನ್ ನಿಮ್ಮ ಪ್ರೀತಿಯ ವೈ ಎಲ್ ಪಿ. ನನ್ನ ಉದ್ದೇಶ ನಿಮ್ಮನ್ನೆಲ್ಲ ನಗಿಸುವಂತದ್ದು. ಇವತ್ medical prank ಮಾಡತ್ತೀವಿ. ವಿಡಿಯೋ ಇಷ್ಟ ಆಗ್ತದ? ಇಷ್ಟ ಆಯ್ತಂದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಸಪೋರ್ಟ್ ಮಾಡ್ರಿ, ಪ್ಲೀಸ್ ಸಪೋರ್ಟ್ ಮಾಡ್ರಿ. ಅಣ್ಣ, ಒಂದ್ ಟ್ಯಾಬ್ಲೆಟ್ ಬೇಕಿತ್ತು.
ಯಾವ್ದಣ್ಣ?
ಇದು ತಲೆ ನೋವು ಒಂದು ಸಿಂಗಲ್ ಟ್ಯಾಬ್.
ಎಲ್ಲಿ ನುಸ ಗುಳಿಗೆ ಅಣ್ಣ?
ಹ್ಮ್
ತಗೋಣ.
ಎಷ್ಟು?
ಹತ್ತು ರೂಪಾಯಿ ಅಣ್ಣ.
ಹತ್ತು ರೂಪಾಯಿ ಅಣ್ಣ.
ಹಾ ಅಣ್ಣ.
लेकिन एक सेकंड।
ಬ್ರದರ್ ಬ್ರದರ್ ಎಕ್ಸ್ಕ್ಯೂಸ್ ಮೀ, ಬರ್ರಿ.
ಹಾ,
ಯಾಕಣ್ಣ?
अभी बताता है मैं, अभी बताता है।
ಹತ್ತು ರೂಪಾಯಿ
तूने गाड़ी में उंगली किया ना, बताता है।
ಅಣ್ಣ ಕ್ಯಾಶ್ ಕೊಡು ಅಣ್ಣ, ನಾ ಗುಳಿಗೆ ಕೊಟ್ಟಿನಿ.
ಕ್ಯಾಶ್ ಓಕೆ ಅಣ್ಣ.
ಹಾ ಅಣ್ಣ.
ನಿಮ್ ಬಲ್ಲಿ ನಾ ಐವತ್ತು ರೂಪಾಯಿ ಕೊಟ್ಟಂದ್ರ ಎರಡ್ ಮೂರ್ ರೂಪಾಯಿ ಚೇಂಜ್ ಇಲ್ಲ ಅಂದ್ರ ವಿಕ್ಸ್ ಗೋಳಿ ಕೊಟ್ಟಕ್ಕೆ ಚೇಂಜ್ ಇಲ್ಲ ಅಂತೀರಿ.
ಹಾ ಅಣ್ಣ.
ಈಗ ನನ್ ಬಲ್ಲಿ ರೊಕ್ಕ ಇಲ್ಲ, ಇವು ಹತ್ತು ಗೋಲಿ ಹತ್ತು ಗೋಲಿ ವಿಕ್ಸ್ ಗೋಲಿ.
ಇಲ್ಲ ಅಣ್ಣ, ಗುಳಿಗೆ ವಾಪಸ್ ಕೊಟ್ಟದ.
ಹಂಗಂಗ ನೀವು ಕೊಟ್ರ ನಾ ತೋತಿಲ್ಲ, ನಾ ಕೊಟ್ರ ತಗೋಬೇಕೀಗ ತಗೋಬೇಕು.
ತೊಳಲ್ಲ ಅಣ್ಣ. ಹಾ ಅಣ್ಣ. ಇಲ್ಲ ಅಣ್ಣ, ತೊಳಲ್ಲ ನಾವು, ತೊಳಲ್ಲ ಅಣ್ಣ. ಗುಳಿಗೆ ಕೊಡೋಣ.
ಹಂಗಂಗ ನೀವು ಕೊಟ್ರ ನಾ ತೋತೀನಿಲ್ಲ, ನೀವು ಕೊಟ್ರ ನಾ ಎರಡ್ ರೂಪಾಯಿ
ಎಣ ಗುಳಿಗೆ ಕೊಡೋಣ ಈಗ.
ಕುಡಿಬೇಕು, ರಕ್ತ ಕುಡಿಬೇಕು.
ತಗೊಂಡ್ ಹೋಗ್ತೀನಿಲ್ಲ.
ಅಣ್ಣ ಗುಳಿಗೆ ಕುಡಿತಾ ಹೊರಗೆ ಬರ್ಲ? ಇಲ್ಲ ಕ್ಯಾಶ್ ಕೊಡು ಸೀದಾ.
ಇಲ್ಲ, ಎರಡ್ ರೂಪಾಯಿ ಕೊಟ್ಟಾಗ ಇಲ್ಲ ಇಲ್ಲ
ಕ್ಯಾಶ್ ಕೊಡು ಒಂದಿಲ್ಲ, ಗುಳಿಗೆ ಕೊಡು.
ನೀವು ನೀವು ಕೊಟ್ಟಾಗ ತಗೊಂಡ್ ಹೋಗಿನಿಲ್ಲ.
ಇಲ್ಲ ಅಣ್ಣ, ಇಲ್ಲ, ಅವೇನು ಅವಶ್ಯಕ ಸೀದಾ ಗುಳಿಗೆ ಕೊಡು.
ತೋ ತೋ ತೋ
ಇಲ್ಲ ಇಲ್ಲ ಅಣ್ಣ, ಬರ್ಲ. ನೀವು ಹೊರಗೆ ಬರ್ತಾವ ಅಣ್ಣ ಸೀದಾ.
ಎರಡ್ ರೂಪಾಯಿ ಒಂದು ಇಪ್ಪತ್ತು ರೂಪಾಯಿ ಆಗ್ತಾ ಇದ್ರದ್ ಮತ್ತ
ಇಲ್ಲ ಅಣ್ಣ, ಬ್ಯಾಡ ಅಣ್ಣ, ಗುಳಿಗೆ ತಾ ಸೀದಾ ನೀ. ಗುಳಿಗೆ ತಾ.
ಹೋಗಿ ಇಲ್ಲ, ನೀವು ಕೊಟ್ಟಾಗ ತಗೊಂಡ್ ಹೋಗ್ತಾರಿಲ್ಲ ಕಸ್ಟಮರ.
ಇಲ್ಲ ಅಣ್ಣ, ಗುಳಿಗೆ ತಾ ಈಗ.
ನೀವು ಕೊಟ್ಟಾಗ ಕಸ್ಟಮರ್ ತಗೊಂಡ್ ಹೋಗ್ತಾರಿಲ್ಲ.
ಗುಳಿಗೆ ತಾರು ಅಣ್ಣ ಈಗ, ಗುಳಿಗೆ ತಾ ಇಲ್ಲ ರೊಕ್ಕ ತಾ ಸೀದಾ. ಸುಮ್ಮನೆ ತಲೆ ಖರಾಬ್ ಮಾಡ್ಬಾರ್ದು ಮುಂಜಾನೆದ್ದು.
ಹಾ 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 ನೀವು ಕೊಟ್ಟಾಗ ಕಸ್ಟಮರ್ ತಗೊಂಡ್ ಹೋಗ್ತಾರಲ್ಲ ಎರಡು ಚಾಕ್ಲೇಟ.
ಕಸ್ಟಮರ್ ಅಣ್ಣ ಯೂಸ್ ಆಗ್ತಲ್ಲ ಅಣ್ಣ ಕಸ್ಟಮರ್ ನಿಮ್ಗ.
ಹಾ, ಮತ್ ಈಗ ನೀವು ಹೊಳ ಕಸ್ಟಮರ್, ಈಗ ನೀವು ಹೊಳ ಕಸ್ಟಮರ್ ಬರ್ಲಂದ್ರೆ ಹಂಗ ಅಂದ್ರೆ ನೀವು ಕೊಟ್ಟಿದ್ ನಾವು ತಗೋಬಹುದು, ನಾವ್ ಕೊಟ್ಟಿದ್ ನೀವು ತೊಗೊಳಲ್ಲ.
ನನಗೆ ಅದಕ್ಕೆ ಯೂಸ್ ಆಗ್ತವ ಅಣ್ಣ. ಆಗಲ್ಲ ಅಣ್ಣ, ಹಂಗೆಲ್ಲ ಬರಲ್ಲ. ಹಾ ಅಣ್ಣ, ಅವಶ್ಯ ತೊಳಲ್ಲ ಅಣ್ಣ ಹಂಗೆ.
ಹಂಗಿದ್ರ ಗೋಳಿ ತಗೋ.
ಹಾ, ಗುಳಿಗೆ ತಗೋ. ಮುಂದೆ ಎಲ್ಲಿಂದ ಬರ್ತೀರಿ ಮಾರಾಯ?
ಅಣ್ಣ, ಒಂದು ಸರ್ದಿ ಟ್ಯಾಬ್ಲೆಟ್ ಎರಡ್ ರೂಪಾಯಿ ಒಂದಲ್ಲ. ನನ್ ಬಲ್ಲಿ ಕ್ಯಾಶ್ ಇಲ್ಲ ಇದೆ, ನಿಮ್ ಬಲ್ಲಿ ಚೇಂಜ್ ಇರ್ಲಿಲ್ಲ ಅಂದ್ರೆ ವಿಕ್ಸ್ ಗೋಲಿ ಕೊಡ್ತಿರ್ಲ, ಕಸ್ಟಮರ್ ಕೊಡ್ತಿರ್ಲ? ಯಾರಿಗೆ ಅಲ್ಲಿ ಕಸ್ಟಮರ್ ಚೇಂಜ್ ಇರ್ಲಿಲ್ಲ ಅಂದ್ರೆ ಎರಡ್ ರೂಪಾಯಿ ಇಲ್ಲ ಅಂದ್ರೆ ವಿಕ್ಸ್ ಗೋಲಿ ಕೊಡ್ತಿರ್ಲ? ಈಗ ನನ್ನ ಹತ್ರ ಇಲ್ಲ, ಅದಕ್ಕೆ ಇರುತ್ತೆ. ಹತ್ತು ರೂಪಾಯಿ ಅಂದಲ್ಲ, ಹತ್ತು ರೂಪಾಯಿ ಎರಡ್ ರೂಪಾಯಿ ಒಂದ್ ಹಿಡಿದ್ರೆ ಐದು ಹತ್ತು ರೂಪಾಯಿ ಆಯ್ತು.
ಇದು ನಂಬರ್ ತಗೊಂಡೋಗಿ. ಹಾ.
ನಾ ಬಂದಿ ಐವತ್ ರೂಪಾಯಿ ಕೊಟ್ಟಂದ್ರ ನಲ್ವತ್ತೈದು ರೂಪಾಯಿ ಐತಂದ್ರ ಐದು ಚಾಕ್ಲೇಟ್ ಕೊಡ್ತೀರಿ, ಚೇಂಜ್ ಇಲ್ಲ ಅಂದಿ.
ಹಾ.
ಈಗ ನನ್ನ ಹತ್ರ ಚೇಂಜ್ ಇಲ್ಲ, ನಾ ಇದು ಕೊಡ್ತೀನಿ ಚಾಕ್ಲೇಟ್.
ಹತ್ತು ರೂಪಾಯಿ ಹೆಂಗ್ ಕೊಡ್ತೀವಿ ನಾವು ಚಾಕ್ಲೇಟ್? ಹತ್ತು ರೂಪಾಯಿ ಚಾಕ್ಲೇಟ್ ಕೊಡ್ತೀವಿ.
ಹಾ,
ಹೆಂಗ್ ಕೊಡ್ತೀವಿ ಚಾಕ್ಲೇಟ್? ಒಂದ್ ರೂಪಾಯಿ ಚೇಂಜ್ ಇಲ್ಲ ಅಂದ್ರೆ ಒಂದ್ ಚಾಕ್ಲೇಟ್ ಕೊಡ್ತೀವಿ ನಾವ್ರಿ.
ಒಂದ್ ರೂಪಾಯಿ ಕೊಟ್ಟಿಲ್ಲ, ನಾ ಈಗ ಹತ್ತು ಟೈಮ್ ಒಯ್ದೀನಿ ಅಂತ ತಿಳ್ಕೊರಿ.
ಹತ್ತು ರೂಪಾಯಿ ಕೊಡಲ್ರಿ.
ಇಲ್ಲಿಂದ ಹತ್ ಚಾಕ್ಲೇಟ್ ಅದಲ್ಲ.
ಹಾ. ಅದು ಅದು ಮ್ಯಾ- ಆಗಿದ್ರೆ ಮಾ- ಆಮೇಲೆ ನೋಡ್ಬೇಕ್ರಿ.
ಹಂಗಲ್ರಿ, ನೀವು ಕಸ್ಟಮರ್ ಕೊಡ್ತೀರಿ, ಈಗ ನಾ ಬಿ ಕೊಡ್ತೀನಿ ತಗೋಬೇಕ್ರಿ. ಕಸ್ಟಮರ್ ರಿಟರ್ನ್ ಕೊಡತ್ತಾರ ಅಂದ್ರೆ ತಗೋಬೇಕ್ರಿ, ತಗೋಬೇಕಾಗ್ತದ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ,
ಕೊಡ್ರಿ, ನಾ ಕೊಟ್ಟಿದ್ರೆ ಕೊಡ್ಬೇಕು ನೀವು.
ಹಾ, ನಾ ಒಯ್ದೀನಿ ಇಲ್ಲಿದೆ ಅವ್ರ ಆಲ್ರೆಡಿ.
ಯಾರ್ ಕೊಟ್ಟಾರೆ?
ಇಲ್ಲಿ ಅವ್ರ ಅಕ್ಕರ್ ಒಬ್ಬರು ಇರ್ತಾರ ಇರ್ತಾರಲ್ಲ.
ಅಕ್ಕೋರ್ ಬರ್ತಂದ್ರೆ ಕೊಡ್ತೀವಿ.
ಬಹಳ ದೊಡ್ಡ ಶುದ್ಧ ಅವಮಾನ ಅದು.
ಈಗ ಇಲ್ಲ ಅಂದ್ರೆ ಹೆಂಗ್ ಮಾಡೋದು?
ಇಲ್ಲ, ಒಂದ್ ರೂಪಾಯಿ ಕೊಡ್ತಾರೆ, ಹತ್ತು ರೂಪಾಯಿ ಕೊಡ್ತಾರಂತೆ.
ತಗೋಬೇಕಾಗ್ತದ ಅಣ್ಣ. ನೀ ಇಲ್ಲ, ನೀ ಕೊಟ್ಟಾಗ ನಾ ತೋಡಿನಿಲ್ಲ, ನೀವು ಕೊಟ್ಟಾಗ ತೋತಾವ್ರಲ್ಲ ಯಾರೇ, ನಾನೇ ಅಂತಲ್ಲ, ಅದ್ ಕಸ್ಟಮರ್ ಯಾರು ಬಿ ತೋತಾರಲ್ಲ,
ನೋಡ್ರಿ, ಒಂದ್ ರೂಪಾಯಿ ಚೇಂಜ್ ಇಲ್ಲ ನಾವ್ ಕೊಡ್ತೀವಿ, ಹತ್ತು ರೂಪಾಯಿ ಚೇಂಜ್ ಅಂದ್ರೆ ಈಗ ನಾಳೆಗೆ ಏನು ಚೇಂಜ್ ಅಂದ್ರೆ ಮನ್ಯಾಗ ಎಲ್ಲ ಏನೋ ತಗೊಂಬರ ಕೊಟ್ ಬರ್ತಾರೆ ಹಂಗೆ ನಾವು.
ಕೊಡ್ತಾರಿಲ್ರಿ ಅಕ್ಕ, ತಗೋಬೇಕಲ್ರಿ ಈಗ ರೀ,
ಹಂಗ ತಗೋಬೇಕು ಸುಮ್ರಿ ನಾವು.
ತಗೋಬೇಕಾಗ್ತದ. ಕಸ್ಟಮರ್ ರಿಟರ್ನ್ ಕೊಟ್ರು ತಗೋಬೇಕು. ಕಸ್ಟಮರ್ ನೀವು ಕೊಡ್ತೀರಂದ್ರ ಅದು ತಗೋಲೇಬೇಕಾಗ್ತದ.
ಕಸ್ಟಮರ್ ಹೊರಗಿಂದ ಒಂದು ಗೋಧಿ ಮಚ್ಚಿ ತಗೊಂಬರ್ತ ಅದು ಅದು ಕೊಡ್ತಾ ಹೋಗ್ತಾರೆ.
ಗೋಬಿ ಮಂಚೂರಿಯಾಗ ನೀವು ಗೋಬಿ ಮಂಚೂರಿ ಕೊಡ್ತೀರಿ ಇಲ್ಲಿಂದ,
ಮತ್ ನಾವು ಹೆಂಗ್ರಿ ನೀವು ಮಾತಾಡೋದ್ರಿ? ಒಂದ್ ರೂಪಾಯಿ ಚೇಂಜ್ ಇಲ್ಲ ಅಂದ್ರೆ ಅದು ತಗೋತೀರಿ ನೀವು.
ಅದೇ ಒಂದ್ ರೂಪಾಯಿ. ನಾ ಹತ್ತು ಟೈಮ್ ಹೋದಿ ಅಂದ್ರ ಹತ್ತು ಚಾಕ್ಲೇಟ್ ಆದ್ಮೇಲೆ ಇಪ್ಪತ್ತು ರೂಪಾಯಿ ಆಯ್ತು, ಎರಡ್ ರೂಪಾಯಿ ಒಂದ್ ಹಿಡಿದ್ರೆ.
ಸರಿ, ಒನ್ ಟೈಮ್ ಮತ್ತೆ ಹತ್ತರ ಮಾಡಲ್ರಿ ನೀವು. ಕೇಳ್ರಿ ಏನ್ ಅದನ್ನ ತಗೊಂಡ್.
ಹಾ,
ಬ್ಯಾಡ್ರಿ.
ಹಂಗೆ ಒಯ್ಲಿ ಅಂದ್ರ thanks. ನಾ ಒಂದ್ ಟ್ಯಾಬ್ಲೆಟ್ ತಲೆ
नहीं नहीं नहीं, नहीं साळुंखे, यहाँ कुछ तो गड़बड़ है।
ಎಲ್ಲಿ ಮತ್ತ
ಹಾ, ಸ್ವಲ್ಪ ತಲೆನೇ ನೆಸಿ ಒಂದ್ ಒಂದೇ ಕೊಡು.
ಎರಡು ಕೊಡೆ ಎರಡು ತೂರ್ ಒಂದಕ್ಕೆ ಏನಾಗ್ತದ?
ಎಷ್ಟ್ರಿ?
ಹತ್ತು ರೂಪಾಯಿ.
ಎರಡ್ ರೂಪಾಯಿ ಒಂದ್ ಅಲ್ರಿ?
ಹ್ಮ್, ಹೌದು.
ಹಾ, ಹತ್ತು ರೂಪಾಯಿ ರೀ.
ನೀವು ಕೊಡ್ಲತ್ತಿರ್ಲಾಕ ರೊಕ್ಕ ಕೊಡ್ರಿ.
ಈಗ ನಿಮ್ ಬಲ್ಲಿ ಚೇಂಜ್ ಇರ್ಲಾರ್ದಾಗ ವಿಕ್ಸ್ ಬಲ್ಲಿ ಕೊಡ್ತೀರೇನ್ರಿ ಕಸ್ಟಮರ್ಗ?
ಕೊಡ್ತೇವು, ಇಲ್ಲ ಅಂದಲ್ಲ.
ಈಗ ನನ್ ಬಲ್ಲಿ ನನ್ ಬಲ್ಲಿ ಇಲ್ರಿ.
ನಾವ್ ಎಷ್ಟ್ ಕೊಡಲ್ಲ, ಒಂದ್ ಕೊಡ್ತೇವು. ಒಂದು ಕೊಡು.
ಅದೇ ನಾ ಬಿ ಐದೇ ಕೊಂಡೋಗ್ತೀನ್ರಿ.
ಇಲ್ಲ, ಬ್ಯಾಡ್ರಿ, ಹಂಗ ಕ್ಯಾಶ್ ಕೊಡ್ರಿ.
ಕ್ಯಾಶ್ ಇಲ್ರಿ, ಅದಕ್ಕಲ್ಲೇ ನಾ ಇವ್ ಕೊಂಡೋಗ್ತೀನ್ರಿ.
ನಾವ್ ವ್ಯಾಪಾರ ಮಾಡ್ಲಿಕ್ ಕೂತೇವ್ರಿ, ನೀ ಮಾಲ್ ತಗೊಳಕ್ ಕೂತಿಲ್ಲ.
ಇಲ್ರಿ, ನಿಮ್ ಬಲ್ಲಿ ಇರ್ಲಾರ್ದಾಗ ಕಸ್ಟಮರ್ ಕಸ್ಟಮರ್ ಕೊಡ್ತೀರೇನ್ರಿ?
ಒಂದ್ ಕೊಡ್ತೇವು, ಒಂದು ಕೊಡ್ತೇವು,
ಕೊಡ್ತೀರೇನ್ರಿ ಕಸ್ಟಮರ್?
ಕೊಡ್ತೇವು.
ತೋತಾರಿಲ್ರಿ, ತೋತಾರಿಲ್ರಿ ಕಸ್ಟಮರ್?
ಹಾ, ಒಬ್ಬರು ತೋತಾರ, ಒಬ್ಬರು ತೊಳಲ್ಲ.
ಅದಕ್ಕೆ ಈಗ ನಾ ನನ್ ಬಲ್ಲಿ ರೊಕ್ಕ ಇಲ್ರಿ, ನನ್ ಬಲ್ಲಿ ರೊಕ್ಕ ಇಲ್ರಿ.
ಇಲ್ಲ, ನಾವು ನಾವು ತೊಳಲ್ಲ.
ಇದು ಗೋಲಿ ಕೊಂಡೋಗ್ತೀನ್ರಿ, ವಿಕ್ಸ್ ಗೋಲಿ.
ತೊಳಲ್ರಿ ನಾವು.
ಯಾಕ್ರಿ?
ತೊಳಲ್ಲ ಅಂದ್ರೆ
ಕಸ್ಟಮರ್ ನೀವು ಕೊಟ್ರೆ ತೋತಾರ ತೊಳಲ್ರಿ?
ತೋತಾರ್ರಿ, ಒಂದು ತೋತಾರ, ಒಬ್ಬೊಬ್ರು ತೋತಾರ, ಒಬ್ಬೊಬ್ರು ತೋಳಲ್ಲ. ಈ ತೋಳಾರ ನಾವ್ ಜೋರಿ ಮಾಡ್ಲಕ್ ಆಗ್ತದ? ಈಗ ನಾ ತೋಳಲ್ಲ ಅಂದ್ರೆ ನೀವು ಜೋರಿ ಮಾಡ್ಬಾರ್ದು.
ಹಂಗಲ್ರಿ, ನಾ ತೋನಿನ್ರಿ,
रुको जरा,
ಇಲ್ಲ, ನಾ ಸರಿ ಸರಿ,
ನಾ ರಗಡ್ ಸಾರಿ ತೋನಿನ್ರಿ, ಎಲ್ಲಾ ಕಡೆ
सबर करो.
ಒಂದ್ ಒಂದ್ ನಿಮಿಷ, ಒಂದ್ ನಿಮಿಷ.
ತೋನಿನ್ರಿ ನಾನು.
ಕಸ್ಟಮರ್ ಜೋರಿ ಮಾಡ ನಾವು ಒತ್ತಾಯ ಮಾಡಿ ನೋಡಲ್ಲ. ಇಲ್ಲ ಅಂದ್ರ
ಈಗ ನನ್ ಬಲ್ಲಿ ರೊಕ್ಕ ಇಲ್ಲ, ನಾ ತಿನ್ಬೇಕಂತ ತೋನಿನ್ರಿ, ಬಟ್ ತಲಿ ನೆಸ್ತು ಅಂದ್ಮೇಲೆ ಈಗ ಅದು ಗೋಲಿ ಇಲ್ಲ, ಅದೇ ಕೊಡ್ಬೇಕ್ರಿ.
ಏನ್ರಿ ಅದ ನನಗೆ ಇಷ್ಟ ಇಲ್ಲ ಅದನ್ನ. ಇಲ್ಲ,
ಅಲ್ಲಿ ಒಂದ್ ಟ್ಯಾಬ್ಲೆಟ್ ಕೊಡ್ರಿ ಹಂಗಿದ್ರ, ಎರಡ್ ತೋರಿ, ಎರಡ್ರೆ ತೋರಿ.
ತೋಳ ಹಂಗ ತೋಳಲ್ರಿ.
ಹಾ, ಈಗ ನೋಡ್ರಿ.
ಅಟ್ಟೆ ನಾವು ಈಗ ನೀವು ಒಂದ್ ಎರಡ್ ಸಾರಿ ಹೇಳಿದ್ರೆ ನಾವ್ ಎರಡ್ ಎರಡ್ ಬಾರ್ ಬಾರ್ ಆಯ್ತು.
ಹಾ ರೀ. ಹ್ಮ್
ಜೋರಿ ಮಾಡ್ಬಾರ್ದು ಅವ್ರು. ನಾವ್ ಜೋರಿ ಮಾ ಈಗ ಕಸ್ಟಮರ್ ಏನ ಇದು ಮಾಡ್ತಾರ ಅದೇ ಫೈನಲ್. ನಾ ಈಗ ಏನ್ ಮಾಡಿ
ಓಕೆ ರೀ, ನಿಮ್ ಬಲ್ಲಿ ಈಗ ಇರ್ಲಿಲ್ಲ ಅಂದ್ರೆ ಅನಿವಾರ್ಯ ಕೊಟ್ಟೆ ಕೊಡ್ತೀರಿ ನೀವ್ರಿ.
ಸರಿ ಅದ ಇಲ್ಲ
ಈಗ ನನ್ ಬಲ್ಲಿ ಇಲ್ರಿ, ತಗೋನೇಬೇಕಾಗ್ತದ. ಒಂದ್ ಅಂದಲ್ಲಿ ಒಂದ್ ಟ್ಯಾಬ್ಲೆಟ್ ಕೊಡ್ರಿ,
ಇಲ್ಲ ಹಂಗ ಇಲ್ರಿ, ಏನ್ರ ಮಾಡಿ ಕೊಡ್ತೇವು. ಇಲ್ಲ ಅಂದ್ರ ಆಮೇಲೆ ಬರ್ರಿ ಅಂತ ಹೇಳ್ತೇವ್. ರೊಕ್ಕನೇ ಕೊಡ್ತೇವ್, ಆಮೇಲೆ ಬರ್ರಿ ಅಂತ ಹೇಳ್ತೇವ್.
ನಾವೇ ಆಮೇಲೆ ಬಂದ್ ಕೊಡ್ತಾರೆ.
ये बड़ी अच्छी बात कही आप।
ಇಲ್ರಿ, ಆಗಲ್ಲ, ಹಂಗಿಲ್ಲ.
ಹಂಗಂಗಲ್ರಿ,
ಅದು ನೀವು ನಾ ಇಲ್ಲೇ ಇರ್ತೀನಿ, ನೀವು ನಿಮ್ಮನ್ನ ಹುಡ್ಕ್ಯಾಲಕ್ ಆಗಲ್ಲ. ನಿಮ್ದು ನಮ್ದು ವ್ಯತ್ಯಾಸ ಅದ.
ಒಂದ್ ಫೋಟೋ ತೆಗೆದಿಟ್ಕೋರಿ ನಮ್ದು.
ನಾ ಸಾವಿರ ಇಲ್ಲ ಹತ್ತು ವರ್ಷ ಆಯ್ತು ಇಲ್ಲೇ ಇದ್ದು. ನಿಮ್ಗೆ ಹತ್ತು ವರ್ಷ ಒಂದೇ ಕಡೆ ಇದ್ರೆ ನೀವು ಇಲ್ಲೇ ನಗರದ
ಇಲ್ರಿ, ಅಲ್ಲ ಅಂಗಡಿ ಇಲ್ಲಿದೆ ಅದ, ಇಲ್ಲೇ ಲೋಕಲ್ ಐತಿ. ನಾವೇ ಒಂದ್ ಫೋಟೋ ತೆಗೆದಿಟ್ಕೋರಿ ನಂದು.
ಗೊತ್ತಿಲ್ಲ ನಮ್ಗ. ಹಂಗ್ ಬರಲ್ಲ.
ಮತ್ತೆ ಈಗ ಇಲ್ಲ ಅಂದ್ರೆ ಏನ್ ಮಾಡತ್ತ ಹೇಳ್ರಿ. ಒಂದ್ ಟ್ಯಾಬ್ಲೆಟ್ ಕೊಡ್ರಿ ಕೊಡ್ತೀನಿ, ಎರಡ್ ಚಾಕ್ಲೇಟ್ ತೋರಿ.
ಇಲ್ಲ, ಹೋಯ್ತ್ರ ಇಲ್ಲ ಬಿಡ್ರಿ, ಹೋಯ್ತ್ರ ಇಲ್ಲ ಬಿಡ್ರಿ.
ಅಣ್ಣ ಅಣ್ಣ ಒಂದ್ ಟ್ಯಾಬ್ಲೆಟ್ ಎಲ್ಲಿ ಸುತ್ತ ಒಂದ್ ಟ್ಯಾಬ್ಲೆಟ್ ಎಷ್ಟಣ್ಣ?
ಹೇಗೆ ಹೇಗೆ
ಹಾ ಐದು ರೂಪಾಯಿ ಬಂದಲ್ಲ, ಇವ್ ಎರಡ್ ರೂಪಾಯಿ ಬಂದ್ವಲ್ಲ, ಐದು ರೂಪಾಯಿ ಹೊಳೆ ಹೊಳ
ಯಾವಾಗ ಅಂದ್ರೆ
ತಗೊಂಡಿದಲ್ಲ. ಕಸ್ಟಮರ್ ನಿಮ್ ಬಲ್ಲಿ ಚೇಂಜ್ ಇಲ್ಲ ಅಂದ್ಮೇಲೆ ಗೋಳಿ ಕೊಡ್ತಿರಲ್ಲ. ಈಗ ನನ್ ಬಲ್ಲಿ ರೊಕ್ಕ ಇಲ್ಲ, ಅದಕ್ಕೆ ಇವ್ ಕೊಡ್ತೀನಿ.
ನಾವ್ ತೊಳಲ್ಲ, ನಾವ್ ತೊಳಲ್ಲ.
ಹಾ ಕಸ್ಟಮರ್ ಬಿಲ್ ಈಗ ನಿನ್ ಬಲ್ಲಿ ತಗೊಂಡಿವಲ್ಲ ಈಗ, ಬಟ್ ನಿಮ್ ಬಲ್ಲಿ ನಾ ಈಗ ಗೋಳಿ ತಗೊಂಡ ಹತ್ತು ರೂಪಾಯಿ ಕೊಟ್ಟಂದ್ರ
ಬಿಲ್ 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 ಬೇಕು ನಮಗ್.
नहीं, मैं गाली नहीं दे सकता, फैमिली फैमिली देखती है, वरना मैं ऐसे ऐसी गाली दूं, ऐसे ऐसे गाली दूं
ಎರಡ್ ರೂಪಾಯಿ ಮೂರ್ ರೂಪಾಯಿ ಚೇಂಜ್ ಇರ್ಲಿಲ್ಲ ಅಂದ್ರೆ ನನಗೆ ಮಿಕ್ಸ್ ಗೋಳಿ ಕೊಡ್ತಿರ್ಲ, ಒಯ್ದಿಲ್ಲ ನಾ ಸಲ. ಅದಕ್ಕೆ ಈಗ ನನ್ ಬಲ್ಲಿ ಚೇಂಜ್ ಇಲ್ಲ,
ನೀವು ನಿಮ್ ಬರೀ ಖರೀದಿ ಮಾಡ್ತೇವೆ, ನಾವು ಬಿಲ್ ಬೇಕ್ರಿ ನಮ್ ಮ್ಯಾಲ್ ತೋರ್ಸಿರ್ತ ಲೆಕ್ಕ.
ना, जिंदगी भर याद रखें ये बड़े हुए।
ಅದು ಓಕೆ. ಬಟ್ ಈಗ ನನ್ ಬಲ್ಲಿ ಇಲ್ಲ, ಈಗ ನಾ ಇದು ಗೋಲಿ ನೀವು ನೀವು ಕೊಟ್ಟಾಗ ನಾ ತೋತಿಲ್ಲ.
ಅವಾಗ ನೀವು ತೊಳಬೇಕ ಹೇಳ್ರಿ, ಎಲ್ಲಾರ ಇಲ್ಲಿ ಬಂದಂತ ಇರ್ತದ ಇಲ್ಲಿ.
ಹಂಗಲ್ಲ, ನೀವು ಕೊಟ್ಟ ಕಸ್ಟಮರ್ ತೋತಾರಲ್ಲ, ಯಾಕೆ ತೋಳ ತೋನಿನ ಆಯ್ತು ಸರಿ, ನಾ ತೋಣಿನ ಹೋಯ್ ಯಾವಾಗ ಇಲ್ಲ, ನಿಮ್ ನಿಮ್ ಹತ್ರ ಚೇಂಜೇ ಇಲ್ಲ, ತಗೊಂಡವ್ರಿ ಅಂತ ಹೇಳಿದ್ರಿ ನೀವು.
ತೊಳಲ್ಲ, ತೊಳಲ್ಲ, ಇಲ್ಲ ತೊಳದಿನ ತೊಳಲ್ಲ ಅವರು. ಅವಾಗ ಹೇಳ್ಬೇಕು. ಐದು ರೂಪಾಯಿ ಚೇಂಜ್ ಅಂತ ಹೋಗ್ಬೇಕು.
ಅದಕ್ಕೆ ಈಗ ನಾ ಹೇಳ್ತೀನಿ, ಐದ್ ಐದ್ ತೊಗೊಂಡ್ಕೆ ಐದ್ ರೂಪಾಯಿ ಹೊಳ್ತಾರೆ.
ಏ ತೊಳಲ್ಲ, ರಿಟರ್ನ್ ರಿಟರ್ನ್ ತೊಳಲ್ಲ,
ತಗೋಬೇಕಾಗ್ತ ಕಸ್ಟಮರ್ ನೀವು ಕೊಡ್ತೀರ, ಕಸ್ಟಮರ್ ಕೊಟ್ರು ತಗೋಬೇಕಾಗ್ತ.
ತೊಳಲ್ಲ, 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 ತೊಳಲ್ಲೋಣ, ತೊಳಲ್ಲ.
ತಗೋಬೇಕು, ಅರೆ ತಗೋಬೇಕಾಗ್ತ ತೋಣ
ಇದು ಬಿಲ್ ತೊಂಬ ತೋತ.
ಬಿಲ್ ಅದ್ರ ಹೆಂಗ್ ತರ್ಲಿ?
ನಿಮ್ಮ ನಾವ್ ಮಾರಕ್ತೀವಿ, ನಾವು ನಾವ್ ರಿಟರ್ನರ್ ಇದ್ದೀವಿ, ನಾವ್ ತೊಳೋರಲ್ಲ, ನಾವ್ ಖರೀದಿ ಮಾಡೋರಲ್ಲ, ಮಾರಕ್ಕಿದ್ದೀವಿ ನಾವು.
ನೀವು ವಿಕ್ಸ್ ಗೋಲಿ ಕೊಟ್ಟೆ ಅಂದ್ರೆ ಬಿಲ್ ಕೊಡ್ತೀವಿ. ಹ್ಮ್
ಖರೀದಿ ಮಾಡಬೇಕ ಬಿಲ್ ಬೇಕವ, ಬಿಲ್ ತೊಂಬ ತೋತ.
ಇದ್ರ ಹೆಂಗ್ ಬಿಲ್ ಕೊಡ್ತೀರ ಹೇಳು? ನೀವ್ ಬಿಲ್ ಕೊಡ್ತೀರಿ, ಇದು ವಿಕ್ಸ್ ಗೋಲಿ ಕೊಟ್ರಿ ಅಂದ್ರ ಹ್ಮ್
ನಾ ನಾ ಏನ್ ಹೇಳ್ತೀನಿ ಫಸ್ಟ್ ಎಲ್ಲ ತೋರಿ, ನೀವ್ ಈಗ ನಮ್ಗೆ ಎತ್ಕೊಂಡ್ ಮಾರಿತೀರಿ, ನಮ್ ಖರೀದಿ ಎತ್ಕೊಂಡ್ ಬಿಟ್ಟು
ಇದು ಎರಡ್ ರೂಪಾಯಿ ಒಂದ್ವಲ್ಲ ಬಿಡು, ಎಷ್ಟು ಬಂತು?
ಏ ನಾನ್ ನಿಂಬಲ್ಲಿ ತಗೋ, ನಮ್ ಬಿಲ್ ಬೇಕಂದ್ರೆ ಖರೀದಿ ತೊಳಲ್ರಿ, ತೊಳಲ್ರಿ, ಏನ್ ತೊಳಲ್, ನಾವು ಬಿಲ್ ಬೇಕು ನಮಗ.
ಐದು ರೂಪಾಯಿನ ಐದು ಐದು ಹತ್ತು ಹೊಳ್ ರೊಕ್ಕ ಕೊಡ್ಬೇಡ, ಐದು ರೂಪಾಯಿನೇ ತಗೋ.
ಮಾಲ್ ಖರೀದಿ ಮಾಡಿ ಬಿಲ್ ಬೇಕು ನಮಗ್. ಯಾರ ಖರೀದಿ ಮಾಡಿ ಯಾವ ರೀತಿ ಖರೀದಿ ಮಾಡಿ ಅಂತ ಹೇಳಿ
ಈಗ ನೀವು ನನಗೆ ವಿಕ್ಸ್ ಗೋಲಿ ಕೊಟ್ರಿ ಅಂದ್ರೆ ಇದ್ರ ಬಿಲ್ ಕೊಡ್ತೀರಿ.
ನೀವು ನಾ ಸೆಲ್ಲಿಂಗ್ ಬಿಲ್ ಹೇಳತ್ತಿಲ್ಲ, ಫಸ್ಟ್ ತಲೆ ತೋರಿ.
ಹಾ
ಈಗ ನಾವ್ ಮಾಲ್ ಒಬ್ರ ಬಲ್ಲಿ ಖರೀದಿ ಹೊಂತೀವಲ್ಲ,
ಇದು ಖರೀದಿ ಅಲ್ಲ, ಬಟ್ ನನ್ ಬಲ್ಲಿ ಚೇಂಜ್ ಇಲ್ಲ ಅಂತ ತಿಳ್ಕೊರಿ.
ಈಗ ನಾನ್ ಮಾಡ್ರಿ ಅದಕ್ಕೆ ಫೋನ್ ಪೇ ಮಾಡ್ರಿ. ನೀವು ಗುಳಿಗೆ ಅನ್ರಿ ಅಂಗಡಿ ಅಲರ್ಜಿ
ಬರೋಬರ್ವೇನ್ರಿ ಅಣ್ಣ? ಗೋಲಿ ತೊಗೊಂಡ್ರಿ ಐದು ರೂಪಾಯಿ ರೀ. ಈಗ ಅವ್ರು ನಮಗ ಚೇಂಜ್ ಇರ್ಲಿಲ್ಲ ಅಂದ್ರೆ ವಿಕ್ಸ್ ಗೋಲಿ ಕೊಡ್ತಾರೇನ್ರಿ ಅವ್ರು? ಈಗ ನಾ ವಿಕ್ಸ್ ಗೋಲಿ ಕೊಡ್ತೀನಿ ತಗೋಬೇಕಲ್ರಿ ಹೇಳ್ರಿ ಅಣ್ಣ.
ತೊಳಲ್ಲ. ಏ ನೀ ಏನ್ ಇದು ತಂದು ಕುಡ್ಲಿಕ್ಕೇನು?
ಹಾ,
ಅಯ್ಯೋ, ಈ ನನ್ ಮಕ್ಳು ಮತ್ತೆ
ಚಾಕ್ಲೇಟ್ ಹಾಕೋತೇನೆ.
ಒಂದು ಟ್ಯಾಬ್ಲೆಟ್ ತಲ್ಲಿ
ಶುರು ಮಾಡ್ತಾರಯ್ಯ.
ಮತ್ತೆ
ಒಂದೇ ಒಂದು
ಹದಿನೈದು.
ಹದಿನೈದು ರೂಪಾಯಿನ ಎರಡು ರೂಪಾಯಿ ಒಂದು, ಐದು ರೂಪಾಯಿ ಹೊರ ಕೊಡೋದು.
ಹ್ಮ್
ಎರಡು ರೂಪಾಯಿ ಒಂದು ಅಲ್ಲ ಕೂಲಿ ಅಂದ್ರೆ ಇಪ್ಪತ್ತು ರೂಪಾಯಿ ಆಯ್ತು ಹತ್ತು ಚಾಕ್ಲೇಟು. ಎರಡು ಗೋಲಿ ತುಂದಿನ್ರಿ ಹದಿನೈದು ರೂಪಾಯಿ ಅಂದ್ರೇನ್ರಿ?
ಹಾ ಹಾ ಹಾ
ಎರಡು ರೂಪಾಯಿ ಒಂದುವರೆ ಅಂದ್ರೆ ಈಗ ನನ್ ಬಲ್ಲಿ ಚೇಂಜ್ ಇಲ್ರಿ.
ಹಾ
ಅದಕ್ಕೆ ನಿಮ್ ಚೇಂಜ್ ಇರ್ಲಾರ ಬಿಟ್ಟ ಕಸ್ಟಮರ್ಗೆ ಒಂದು ಚಾಕ್ಲೇಟ್ ಕೊಡ್ತೀರೇನ್ರಿ?
ಅದೇ ಹಾ
ಅದಕ್ಕೆ ಇವು ನಾ ಇವು ಕೊಡ್ಲತ್ತೀನಿ.
ನೀವು ನಂಗೆ ಕಂಪ್ಲೀಟ್ ಕೊಡ್ಲತ್ತಿ.
ಹಾ ರೀ, ಅಂದ್ರೆ ಕಸ್ಟಮರ್ ಕೊಟ್ರೆ ನೀವು ತೋತೀನನ್ರಿ ನಾ ರೀ.
ಹಾ ಹಾ ಹಾ
ಅದಕ್ಕೆ ಈಗ ನನ್ ಬಲ್ಲಿ ಅಮೌಂಟ್ ಇಲ್ರಿ.
ಹ್ಮ್
ಅದಕ್ಕೆ ವಿಕ್ಸ್ ಗೋಲಿ ತೊಗೊಂಡಿದ್ನ, ಬಟ್ ಸ್ವಲ್ಪ ತಲೆ ಲೇಸತ್ತದ.
ಎರಡ್ ರೂಪಾಯಿಗೆ ನಾವೇ ತಗೋತೀವಿ ಅಂತೇಳಿ, ಎರಡ್ ರೂಪಾಯಿಗೆ ನಾವೇ ತೊಗೊಳೋದು.
ಹಾ, ಒಂದ್ ರೂಪಾಯಿ ತೋತೀರೇನ್ರಿ?
ಹಾ, ಇಲ್ಲ ಒಂದ್ ರೂಪಾಯಿ ತಗೋತೀವಿ.
ಹ್ಮ್, ಹತ್ತಾಯ್ತೇನ್ರಿ?
ಹ್ಮ್ ದೋನ್ ಚಾರ್ ಸहा ಒಂಬತ್ತು ಯಾವಲ್ಲ?
ಇನ್ನ ಐದು ರೂಪಾಯಿ ಒಂಬತ್ತೇವ ರೀ.
ದೋನ್ ಪಾಂಚ ಸहा ಒಂಬತ್ತು.
ಹಾ, ಹತ್ತದೇನ್ರಿ? ಹ್ಮ್, ಇದು ಬ್ಯಾಡ್ರಿ ಹಂಗ್ರಿ, ಇದು ಒಂದೇ ತೋತಿ ನಡೀತಲ್ರಿ.
ಹಾ,
ಜನಸೇವೆಗೆಂದೇ ಹುಟ್ಟಿರುವ ದೇವರ ಕುಲ.
Thanks ರೀ ಚಾಕ್ಲೇಟ್ ತೊಗೊಂಡು. ಹೆಸರು ರೀ?
और अभी तो रुको।
ಚಾಕ್ಲೇಟ್ ಯಾವಲ್ಲ?
ಹಾ ಹಾ, ಚಾಕ್ಲೇಟ್ ಅವ ರೀ. ನೋಡ್ರಿ, ಚೆಕ್ ಮಾಡ್ರಿ ಒಂದು ಅರ್ಧಕ್ಕೆ.
ಇಲ್ಲ ಇಲ್ಲ ಇಲ್ಲ, ಭರೋಸೆ ಮಾಡಿದ ಮತ್ತೆ ನಾಳೆಗೆ ಮತ್ತೆ ಪಾಪ ಏನೋ
ಓಕೆ ಓಕೆ ಓಕೆ. ಏ ಇಲ್ಲ ಇಲ್ಲ ಇಲ್ಲ.
ಅಲ್ಲ ಅಡ್ಜಸ್ಟ್ಮೆಂಟ್ ಮಾಡೋದು.
ಓಕೆ, ಅಲ್ಲಿ ವಿಡಿಯೋ ಶೂಟ್ ಮಾಡತ್ತೀನ್ರಿ ನಾ, ಪ್ರ್ಯಾಂಕ್ ವಿಡಿಯೋ ರೀ.
ಯಾಕೆ
ಕಸ್ಟಮರ್ ನೀವು ಕೊಡ್ತೀರಲ್ರಿ, ನೀವು ಕಸ್ಟಮರ್ ಲಿಂಕ್ ತಗೋತೀರಿ ಚೆಕ್ ಮಾಡತ್ತೀನ್ರಿ ನಾ ರೀ.
ಹಾಗೆ ಮಾನ್ಯತೆ ಮಾಡಿದ್ರು.
ಇಲ್ಲ, ಓಕೆ, ಒಂದ್ಸಾರಿ ಹಾಯ್ ಮಾಡ್ರಿ.
ಹೋಗೋಣ ಬಾ ಅಂತಾರ.
ಏನ್ ಹೆಸರು? ಮೊಬೈಲ್. ಸರಿ, ಅಲ್ಲಿ ನೋಡೋಣ ಕ್ಯಾಮ್ರಾ ಪ್ರ್ಯಾಂಕ್ ವಿಡಿಯೋ ಶೂಟ್ ಮಾಡತ್ತೀನ. ಒಂದ್ಸಾರಿ ಹಾಯ್ ಮಾಡಿ. ನಾನು ಸಾಮಾನ್ಯವಾಗಿ ಒಂದೇ ಚಾಕ್ಲೇಟ್ ಕೊಳ್ಳಿ ಕೊಡ್ತೀರಿ, ಒಂದ್ ನಾ ಕೊಟ್ರೆ ತಗೋತೀರಿ ಅಂತ ಎಕ್ಸ್ಪೆರಿಮೆಂಟ್ ಮಾಡತ್ತೀನ. Okay
Bye bye, tata, good bye.
ಅಣ್ಣ, ಅಲ್ಲಿ ಕ್ಯಾಮ್ರಾ ಇಟ್ಟಿನಿ, ಪ್ರ್ಯಾಂಕ್ ವಿಡಿಯೋ ಶೂಟ್ ಮಾಡತ್ತೀನಿ ಅಣ್ಣ. ಏನ್ ಹೆಸರು ಏನಣ್ಣ? ಸಿದ್ದಾರಾಮ್. ಸರಿ, ಹಾಯ್.